So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಬಂದು ನನ್ನ ಶ್ರೀಮಂತದ ದಿವಸದ ವ್ಲಾಗ್ ಆಗಿರುತ್ತೆ. ಫಸ್ಟು ಬಂದು 5 ಓ ಕ್ಲಾಕಿಗೆ ಎದ್ದಿದ್ದೆ ನಾನು. ಸೊ 5:30ಗೆಲ್ಲ ಮೇಕಪ್ ಅವ್ರು ಬರ್ತಾರೆ ಅಂತ ಅಂದಿದ್ದರು. ಸೊ ಮೇಕಪ್ ಮಾಡಿದ್ದು ನನ್ನ ಫ್ರೆಂಡ್ಗೆ ಗೊತ್ತಿರೋರೇ, ಸೊ ಅವ್ರಿಗೆ ಹೇಳಿದ್ದೆ ನಾನು. ಸೊ ಮೇಕಪ್ ಎಲ್ಲ ಮಾಡಿಸ್ಕೊಳೋ ಅಷ್ಟರಲ್ಲಿ 8, 8:30 ಆಗೋಗಿತ್ತು. ಸೊ ಚೆನ್ನಾಗಿ ಮಾಡಿದ್ದಾರೆ ಮೇಕಪ್ಪು. ಸೊ ನಿಮಗೆಲ್ಲ ಹೇಗೆ ಅನಿಸ್ತು ಏನು ಅಂತ ಅಂದ್ಬಿಟ್ಟು ತಿಳಿಸಿ ನನಗೆ. ಆ್ಯಂಡ್ ಇಲ್ಲಿ ಬಂದು ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಇದು ಸ್ಟ್ಯಾಂಡ್ ಇರಲಿಲ್ಲ. ಸೊ ಸ್ಟ್ಯಾಂಡ್ ಸಿಗದೆ ನಮಗೆ ಲೇಟ್ ಆಗೋಯಿತು. ಸೊ ನಮ್ಮ ಸಿಸ್ಟರ್ ಇನ್ ಲಾ, ಅಂದರೆ ನನ್ನ ಹಸ್ಬೆಂಡ್ ಅವರ ಸಿಸ್ಟರು ಮತ್ತು ಅವ್ರ ಫ್ರೆಂಡು ಸೇರಿಕೊಂಡು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿದ್ದು. ಸೊ ಅದನ್ನು ಕೂಡ ಸ್ವಲ್ಪ ಲೇಟೇ ಆಯಿತು, ರಾತ್ರಿಯೇ ಮಾಡ್ಕೋಬೇಕಾಗಿತ್ತು. ಸ್ಟ್ಯಾಂಡ್ ಸಿಗದೇ ಇರೋ ಕಾರಣ ಬೆಳಗ್ಗೆ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಇಲ್ಲೇ ಹೀಗೆ ನಮ್ಮ ಹಸ್ಬೆಂಡು ಶಾಮಿಯಾನದವರು ಎಲ್ಲ ಬಂದಿದ್ದರು ಅಂತಂದ್ಬಿಟ್ಟು ಎಲ್ಲ ಹಾಕಿಸ್ತಾಯಿದ್ರು, ಚೇರು ಪೆಂಡಲು ಎಲ್ಲ. ಸೊ ಅಲ್ಲೇ ನಾನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ಮಕ್ಳುಗಳು ಕೂಡ ಎಲ್ಲ ಆಟ ಆಡ್ತಾಯಿದ್ರು. ನಮ್ಮ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ನೋಡಿ, ನಮ್ಮ ಚಿನ್ನಿ ಗುಂಡ ಎಲ್ಲರೂ ಇದ್ದಾರೆ. ಆ್ಯಂಡ್ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಅವರ ಮಗನೂ ಕೂಡ ಇದ್ದಾನೆ. ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾಯಿದ್ರು ಈಚೆಗಡೆನೆ. ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ 10 ಓ ಕ್ಲಾಕ್, 10:30 ಹಾಗೆಲ್ಲ ಸ್ಟಾರ್ಟ್ ಮಾಡಿಬಿಡೋಣ, ಪೂಜೆ ಮಾಡಿಬಿಡೋಣ ಅಂತ ಇದ್ದಿದ್ದು. ಬಟ್ ಆಗಲಿಲ್ಲ, ಟೈಮ್ ಅಷ್ಟು ಲೇಟ್ ಆಯಿತು. ಆ್ಯಂಡ್ ಅಷ್ಟರಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೂ ಒಳಗಡೆ ಪ್ರಿಪೇರ್ ಆಗ್ತಿತ್ತು. ಸೊ ಅಷ್ಟರಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಒಂದಷ್ಟು ಫೋಟೋಸ್ ಎಲ್ಲ ಇರಿಸ್ಕೊಂಡೆ. ಆ್ಯಂಡ್ ಇಲ್ಲಿ ನಮ್ಮ ಹಸ್ಬೆಂಡು ಸಿಂಗಲ್ ಫೋಟೋಸ್ ಎಲ್ಲ ಹಿಡಿತಾಯಿದ್ರು. ಆ್ಯಂಡ್ ನಂದು ಇವರು ಸ್ವಲ್ಪ ಕೆಲವೆಲ್ಲ ಫೋಟೋಸ್ ಹಿಡಿದ್ರೆ ಆಮೇಲೆ ಒಳಗಡೆ ಶಾಸ್ತ್ರಗಳು ಮಾಡ್ಕೊಳೋ ಟೈಮಲ್ಲಿ ಫೋಟೋಸ್ ಎಲ್ಲ ಇಟ್ಕೋಬೋದು ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ನಮ್ಮದೆಲ್ಲನೂ ಕೂಡ ಇಟ್ಕೊಂಡ್ರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಹೊರಗಡೆ ಎಲ್ಲ ತೊಗೊಂಡಾದಮೇಲೆ ಒಳಗಡೆ ಸ್ವಲ್ಪ ಲೈಟಿಂಗ್ಸಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫೋಟೋಸ್ ಎಲ್ಲ ಹಿಡ್ಕೋತಾಯಿದ್ರು. ಅಷ್ಟರಲ್ಲಿ ನಮ್ಮಪ್ಪ, ನಮ್ಮ ಹಳೆ ಆಫೀಸ್ ಕೊಲೀಗು ಮತ್ತು ಅಕ್ಕಪಕ್ಕದ ಕೆಲವ್ರನ್ನೆಲ್ಲ ಕರೆದಿದ್ವಿ, ಆಂಟಿದಿರನ್ನ. ಸೊ ಅವರೆಲ್ಲ ಬಂದಿದ್ದರು. ಸೊ ಇದೆಲ್ಲ ಮುಗಿಸ್ಕೊಂಡು ಕುತ್ಕೊಳೋ ಅಷ್ಟರಲ್ಲೇ I think 11:30, 12 ಆಗಿತ್ತು ಅಂತ ಅಂದ್ಕೊತೀನಿ. ನಾನು ಎಕ್ಸಾಕ್ಟ್ ಟೈಮು ಕೂಡ ನೋಡಲಿಲ್ಲ ನಾನು. ಸೊ ಟೈಮ್ ಅಂತೂ ಹೋಗ್ತಾಯಿತ್ತು. ಬೇಗ ಅಂತೂ ನಾವು ಹೇಳಿದ ಟೈಮ್ಗಂತೂ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇದು ಫೋಟೋಸ್ ಎಲ್ಲ ಹಿಡ್ದಾದ್ಮೇಲೆ ಶಾಸ್ತ್ರಗಳೆಲ್ಲ ಹೇಗಾಯಿತು ಏನು ಎತ್ತ ಅಂತಂದ್ಬಿಟ್ಟು ನಾನು ಹಂಗೆ ತೋರಿಸ್ತೀನಿ. ಯಾರ್ಯಾರು ಬಂದಿದ್ದರು, ಏನು ಏನಾಯಿತು ಎತ್ತ ಅಂತಂದ್ಬಿಟ್ಟು ನೀವು ಇಲ್ಲಿ ಇವಾಗ ನೋಡ್ಕೊತಾ ಹೋಗ್ಬೋದು.
ಫೋನ್ ಇಸ್ಕೋ ಬಾ. ಅಯ್ಯೋ. ಅಲ್ಲಿ ಇಟ್ಬಿಡ್ತಾರೆ.
ಬೀಳುತ್ತೆ, ಕರೆಕ್ಟಾಗಿ ತಾನೇ ಬೀಳೋದು.
ಇಲ್ಲಿ ಕಿಟಕಿಲಿ ಕೂಗಿ ಅಕ್ಕ, ಸುಕನ್ಯಾ ಅವ್ರನ್ನ ಇಲ್ಲಿ ಕೂಗಿ ಬನ್ನಿ ಒಂದ್ ಸ್ವಲ್ಪ ಅಂತ, ಬೇಗ ಬನ್ನಿ.
ಇಲ್ಲಿ ತಾನೇ ಕೂಗ್ಲಾ? ಸುಕನ್ಯಾ ಅಲ್ಲ?
ಹಿಂಗೆ ಆಡ್ತಾ ಇರ್ತಾನೆ ಪಾಪ.
ಬನ್ನಿ ಆಂಟಿ.
ಮಕ್ಕಳು ಓಡಾಡ್ತವೆ ಅಂತ ಹಂಗೆ ಒಳಕಿಟ್ಟಿದ್ದೀನಿ, ಅವು ಉಳಿಸ್ಕೊತವೆ. ಇನ್ನು ಶಾಸ್ತ್ರ ಮಾಡಿಲ್ಲ, ಅದನ್ನೇ ಮಾಡಕ್ಕೆ ಕರ್ದಿದ್ದು ಮಾಡ್ರಿ. ಅವ್ರು ಸುಕನ್ಯಾ ಇನ್ನ ರೆಡಿನೇ ಆಗಿಲ್ಲ ನೈಟಿ ಮೇಲೆ.
ನೀವು ಒಂದು ಟೈಮಿಂಗ್ಸ್ ಹೇಳ್ಬೇಕಕ್ಕ, ಇಂಥ ಟೈಮಿಂಗ್ಸ್ ಅಂತ ಹೇಳ್ಬೇಕು.
ನಾನಿನ್ನ ಬೇಗ ಹೇಳ್ಬಿಟ್ಟು ಬಂದಿದ್ದೀನಿ ನಿಮ್ಗೆ.
ಏ, ಇನ್ನು ನಾನು ಕೆಳಗಡೆನೆ ಕೂಗ್ ಕೇಳಿದ್ನಲ್ಲ ಯಾವಾಗಕ್ಕ ಅಂತ.
10 ಗಂಟೆಗೆ ಅಂತ ನಾನು ಹೇಳುವಾಗ ಹೇಳ್ಬಿಟ್ಟಿಲ್ವಾ? ಹೇಳಿಬೇಕಕ್ಕ ಎಲ್ಲ.
ಸರಿ ಸರಿ.
10:30ಗೆ ಅಂತ 10 ಗಂಟೆಗೆ ಕೂರಿಸ್ತೀವಿ ಅಂತ ಹೇಳಿ ನಾನು ಅದಕ್ಕೆ ಬಂದೆ. 11 ಗಂಟೆಗೆ ಎಲ್ಲ ಕೂರಿಸಿರ್ತಾರೆ.
ಬನ್ನಿ, ಮಾಡಿ ಬನ್ನಿ. ಹೂವು ಹಾರ ಹಾಕೋದು
ಇವ್ನು
ನನ್ಗೆ ಸರಿ ಗೊತ್ತಿಲ್ಲ ಕಣವ. ಅಕ್ಕ, ಹೇಳ್ಕೊಡಿ. ಬನ್ನಿ, ಹೇಳ್ ಬನ್ನಿ, ಹೇಳ್ಕೊಡಿ.
ಹಾರ ಹಾಕ್ಬೇಕಾ ಫಸ್ಟು?
ಮೇಡಮ್, ಒಂದು ಸ್ವಲ್ಪ ಜಾಗ ಬಿಡ್ತೀರಾ? ಮೇಡಮ್, ಈ ಸೈಡ್ ಬನ್ನಿ.
ಹೇಳ್ಕೊಡಮ್ಮ.
ಹೇಳ್ಕೊಡಿ. ನೀವು ಹೇಳ್ಕೊಡಿ, ಅವ್ರು ಹೇಳ್ತಾರೆ ಏನೇನ್ ಮಾಡ್ಬೇಕು ಅಂತ. ಅಲ್ಲಿ ನಿಂತ್ಕೊಂಡು ಹೇಳ್ಕೊಡಿ, ಮಾಡೋಣ. ಇಲ್ಲಿ ಸೈಡ್ಗೆ ಅರ್ಶಿನ ಕುಂಕುಮ ಇಟ್ಬೋದ? ಅರ್ಶಿನ ಇಲ್ಲಿ ಇಕ್ಕು. ಅರ್ಶಿನ.
ನಿಧಾನಕ್ಕೆ ಇಡು.
ಸ್ವಲ್ಪ ಸ್ವಲ್ಪ ಇಕ್ಕು.
ನಿಧಾನಕ್ಕೆ ಸ್ವಲ್ಪ. ಕುಂಕುಮ ಇಡು.
ಹ್ಞೂ.
ಒಂದು ಹೂವು ಮುಡ್ಸು.
ಅಕ್ಷತೆ ಹಾಕಿ, ಸ್ವಲ್ಪ ಅಕ್ಷತೆ.
ಅದು ಹಂಗೆ ಮೇಲೆ ಇಡ್ಬೇಡ.
ಬಳೆ ಎಲ್ಲಿ ಮಡ್ಗಂದೆ ನೀನು?
ಇಲ್ಲ.
ನಿಧಾನಕ್ಕೆ ಹಾಕು, ಹೊಡಿಬೇಡ.
ಮೆತ್ ಮೆತ್.
ಎಲ್ಲಿ
ಕೈಲಿ ಅಲ್ಲಿ ಇಡಬೇಡ ಬಳೆನ.
ಸ್ಟ್ರೈಟ್ ಮಾಡು.
ಹ್ಞೂ, ಮೆತ್ಕೆ ಮೆತ್ಕೆ.
ನಿಧಾನ ತಳ್ಳು ದೊಡ್ಡ.
ಲೂಸ್ ಬಿಡು ಪುಟ್ಟಿ.
ನಾವು ಬರಲ್ಲ.
ಹ್ಞೂ.
ಮೇಡಮ್, ಹಾಗೆ ನನ್ನ ನೋಡಿ, ನನ್ನ ಇಬ್ರು ನೋಡಿ ಹಾಗೆ. ನೀವು ಬಳೆ ನೋಡಿ ಸರ್, ನೀವು ಹಾಂ. ಹಾಗೆ
ಇದನ್ನ ಇಟ್ಕೋಬೇಕು.
ಹಾಗೆ ಇರಿ, ನನ್ನ ನೋಡಿ ಸರ್. ಮೇಡಮ್ ಕೈ, ಸಾರಿ, ಜಾಗ ಒಂದು ಸ್ವಲ್ಪ ಚಿಕ್ಕದಿದೆ, ಅದಕ್ಕೆ ಅಷ್ಟೇ. ನೀವು ಹಾರ ನೋಡಿ, ಹಾಕತ್ತಾರ ನೀವಿಬ್ರು ಅವ್ರು ಮಾತ್ರ ನಗ್ಬೇಕು.
ನಮ್ಮನೆ ಸೀರೆ ಇವಾಗ ಮುಟ್ಟಿಸ್ಬೇಕು. ಇವಾಗ ಮುಟ್ಟಿಸ್ತಾರೆ ಸೀರೆ.
ಓಕೆ.
ಬಾರಲ್ಲ.
ಅಕ್ಷತೆ ಹಾಕ್ ಮಗ, ಸ್ವಲ್ಪ ತಲೆ ಮೇಲೆ ಅಕ್ಷತೆ.
ಅಪ್ಪಯ್ಯ, ಯಾಕೆ ಮುಟ್ಟಿಸ್ಬೇಡ, ಅಕ್ಷತೆ ಹಾಕಿ ಬಾ, ಇವರೆಲ್ಲ ಮುಟ್ಟಿಸ್ತಾರೆ. ಅಕ್ಷತೆ ಹಾಕು ತಲೆ ಹಾಕು. ಒಂದೆರಡು ಅಕ್ಷತೆ ಹಾಕು ತಲೆ ಮೇಲೆ ಅಕ್ಷತೆ ಹಾಕು. ಬಾ, ಎಲ್ಲ ಇವರು ಮುಟ್ಟಿಸ್ತಾರೆ, ಬಾ, ನಿಮಗೆ ಗೊತ್ತಾಗಲ್ಲ.
ಮಗ ಇಸ್ಕೊ.
ಬಾಳೆಹಣ್ಣು ತಗೊಂಬ.
ಬಾಳೆಹಣ್ಣು.
ಬಾಳೆಹಣ್ಣು ಕಮ್ಮ.
ಅಲ್ಲಿ ಮುರಿಬೇಕು.
ಬಾಳೆಹಣ್ಣು ಮುರಿದಿಕ್ಕಮ್ಮ, ಏನೂ ಆಗಲ್ಲ.
ಸೈಡಲ್ಲಿ
ಆ ಕಡೆ
ಒಂದ್ ನಿಮಿಷ ಹಂಗೆ ಇರು.
ಆ ಕಡೆ.
ಒಂದ್ ನಿಮಿಷ ಇರು. ಪೂಜೆ ಮಾಡ್ತಾ ಇದ್ದೀನಿ, ಒಂದ್ ನಿಮಿಷ. ಮಿಕ್ಕಿ ಆಚೆ ಕ್ಯಾಟ್ರಿಂಗ್ ಅವ್ರು ಬಂದವರು ನೋಡಿ, ಅದಕ್ಕೆ
ಹ್ಞೂ, ಬಂದವರು.
ಕೊಡೋದು ಅಷ್ಟೇ.
ಇಲ್ಲಿ ನೋಡಿ ಇಬ್ರು ಹಾಗೆ.
ಮುಂದಾರ.
ಇದೆ ಪುಟ್ಟಿ, ಈ ಕಡೆ.
ಏನು ಹೇಳ್ಬೇಕು ಕೆಂಟ್ರಿಗೆ ಅವ್ರಿಗೆ? ಕೆಳಗೆ
ನಂದು ಆಯ್ತಲ್ವ ಅಷ್ಟೇ ಅಲ್ಲ ಪೂಜಾ?
ಆಮೇಲೆ ಲಾಸ್ಟ್.
ಪುಟ್ಟ ಸ್ವಲ್ಪ ಮೇಡಮ್ ಒಂದೇ ನಿಮಿಷ. ತಲೆ ಕಾಣ್ತದೆ, ಫುಲ್ ಗೊತ್ತಲ್ಲ.
ಈಗ ಯಾರು ಬನ್ನಿ ಮಾಡ್ತೀನಿ. ಅಕ್ಕ ಬಾಕ, ನೀವು ಅಜ್ಜಿ, ನೀವು ಮಾಡ್ತೇನೆ ದೊಡ್ಡವರು.
ಬನ್ರಿ ಬನ್ರಿ ಈ ಕಡೆ.
ಹಾಗೆ ನನ್ನ ಕಡೆ ತಿರುಗಿ ಮ್ಯಾಮ್. ಈ ಸೈಡ್ ನೋಡಿ, ಹಾಗೆ ಮೂರು ಜನನು. ಇಲ್ಲಿ ನೋಡಿ ಮ್ಯಾಮ್, ಹಾಗೆ.
ಮಡ್ಲಕ್ಕಿ ಏನು ಕೊಡಬೇಡ, ಮಡ್ಲಕ್ಕಿ ಯಾಕೆ ಕೊಡ್ತೀರ?
ಈಗ ಲಾಸ್ಟಲ್ಲಿ ಮಡ್ಲು ತಿನ್ಬೇಕಲ್ಲ ಅವಾಗ.
ಕೊಡ್ಬೇಕು ಇವಾಗ.
ಮಡ್ಲು ತಿನ್ಬೇಕು. ಈಗ ಹೋಗಿ ಶಾಸ್ತ್ರ ಮಾಡ್ಬೇಕಲ್ಲ ನೀವು.
ಶಾಸ್ತ್ರ ಆದ್ಮೇಲೆ ಲಾಸ್ಟಲ್ಲಿ ಮಾಡ್ಬೇಕು ಅಷ್ಟೇ.
ಸೈಡ್ ಎಲ್ಲೆಲ್ಲ ಸೈಡ್ಗೆ ಇಟ್ಕೊಂಡು ಅವಳಿಗೆ ಆದ್ಮೇಲೆ ಆದ್ಮೇಲೆ ಕೊಡಿ ಅಂತ, ಒಬ್ಬೊಬ್ರಿಗೆ ಕೊಡಿ ಅಂತ.
ಕಡಲೆ, ಹುರ್ಗಡ್ಲೆ, ಬೆಲ್ಲ, ತೆಂಗಿನಕಾಯಿ.
ಕೊಬ್ಬರಿ ಇದ್ರೆ ಕೊಬ್ಬರಿ ಹಾಕಿ, ಇಲ್ಲ ಬೇಡ, ಒಂದು ಮಡಗಿ ಕೊಬ್ಬರಿನ ತೆಗಿ, ಕೊಬ್ಬರಿ ಮಡಗಿ, ತೆಂಗಿನಕಾಯಿ ಬೇಡ.
ಕೊಬ್ಬರಿ ನೋಡಿದ್ರ ತೆಂಗಿನಕಾಯಿ ಎರಡು. ಇಷ್ಟೇನಲ್ಲ?
ಅಜ್ಜಿ ಹಂಗೆ ಇಲ್ಲಿ ನೋಡಿ.
ಅಕ್ಕ, ಈ ಮೂರು ಐಟಮಾ ಅಷ್ಟೇನೆ? ಆಮೇಲೆ ಏನೇನು?
ಮೇಡಮ್ ಒಂಚೂರು ಸೈಡ್ ಹಂಗೆ.
ಮನೆಯಿಂದ ಅವಳು ಇಲ್ಲಿಂದ ಆಚೆ ಹೋಗುವಾಗ ತುಂಬೋದು, ಮೊದಲು ತುಂಬೋದು.
ಈಗಲ್ವಾ?
ಅಲ್ಲಿ ಸೈಡ್, ಅಲ್ಲಿ ಸೈಡಲ್ಲಿ ಇಟ್ಕೊಡಿ, ಆಮೇಲೆ ಇದು ಮಾಡಿ.
ರೆಡಿ ರೆಡಿ ಮಾಡ್ಕೊಳ್ಳೋಕೆ.
ಹಾಂ.
ಬ್ಯಾಟ್ರಿ ಐತೆ ಹಂಗೆ.
ಅಲ್ಲಿ ಫೋಟೋ ತೆಗೀರಿ.
ಮೇಡಮ್ ಒಂದು ನಿಮಿಷ, ಈ ಕಡೆ ಒಬ್ಬರು ಬಂದರೆ ಆಗುತ್ತೆ.
ಜಾಗ ಸಿಗ್ತಲ್ವಾ?
ಆಚೆ ಕಳ್ಸ್ಕೊಡ್ಬೇಕು ಗಂಡ.
ಪರ್ಕೆ ಎಲ್ಲ ಇಕ್ಕಿದ್ದಾರೆ ಕೇಳಿ. ಗರಿ ಪರ್ಕೆ ತೆಂಗಿಂದು.
ಐಟು ಮತ್ತೆ ಲ್ಯಾಪ್ಟಾಪ್ ಹಾಕೊಂಡು.
ಹ್ಞೂ ಸರಿ. ಇಲ್ಲಿ ನೋಡಿ, ಒಂದೇ ಒಂದೇ ನಿಮಿಷ. ಮೇಡಮ್ ಒಂಚೂರು ಜಾಗ ಅವ್ರು ಇದು ಮಾಡೋಕ್ಕೆಲ್ಲ ಆಗತ್ತ. ಈ ಕಡೆ ಆ ಕಡೆ ಬಂದ್ಬಿಟ್ಟು ಒಳ್ಳೇದು. ಇಲ್ಲಿ ನೋಡಿ ಹೆಂಗೆ ಮೇಡಮ್ ಇಲ್ಲಿ. ಹಾಂ, ಬೇರೆ ಹೇಳಿ. ಹಾಂ, ಹೇಳಿ ಹೇಳಿ, ಆರ್ಡ್ರೆಲ್ಲ ಇದೆ ಹೇಳಿ. ಹಾಂ ಹಾಂ, ಬೆಳಗ್ಗೆನೆ
ಏನಿವತ್ತು?
ಎಲೆ ಅಡಿಕೆ ಒಂದೊಂದು ತಟ್ಟೆ ಕಿತ್ತಿ ಕೊಡ್ಬೇಕು.
ಹೋಗ್ಬಿಡಿ ಹೋಗ್ಬಿಡಿ.
ಅಲ್ಲಿ
ಹಾಂ ಮೇಡಮ್, ಇಲ್ಲಿ ನೋಡಿ ಹಂಗೆ.
ಈಗ ತಗೊಂಡಿರೋದು.
ಹಾಂ.
ಬಾಲ
ನಾನು ಫಸ್ಟೇ ಕೇಳಿದೆ ನಾನು.
ಹಾಂ ಹಾಂ.
ಎಷ್ಟು ಜನ ಆಯ್ತು?
ಆರು ಜನ ಆಯ್ತು. ಆರು ಜನ. ಅವ್ನು ಲಕ್ಷ್ಮಿ ಒಂದು ಏಳು ಆಯ್ತು. ಹೋಗಿ ಆಶೀರ್ವಾದ ಮಾಡು. ಇನ್ನೊಬ್ರು ಮಾಡಿಸ್ಕೊಳ್ಳಿ ಮುತ್ತೈದರ ಕೈಲಿ. ಅವ್ರ ಕೈಲಿ ಮಾಡಿಸಾದ್ಮೇಲೆ ಇವ್ರ ಅಪ್ಪ ಅಮ್ಮ ಇನ್ನಿಬ್ರು ಮಾಡಿಸ್ಬಿಡಿ ಮುತ್ತೈದೆಯರು.
ಅಕ್ಷತೆ ಅಕ್ಷತೆ ಹಾಕಪ್ಪ.
ಅಕ್ಷತೆ ಹಾಕಿ.
ಇಲ್ಲ, ನೈಟೆಲ್ಲ.
ಸೊ ಅದಾದಮೇಲೆ ಇದು ಒಂಥರ ಎಮೋಷ್ನಲ್ ಪಾರ್ಟ್ ಅಂತಲೇ ಹೇಳ್ಬೋದು. Because ನಮ್ಮಮ್ಮ ಇದ್ದಿದ್ರೆ ನಮ್ಮಮ್ಮ ಶಾಸ್ತ್ರನ ಮಾಡಿರೋರು. ಸೊ ಬಟ್ ಅವ್ರು ಇಲ್ಲದೆ ಇರೋ ಕಾರಣ ನಮ್ಮ ತಂದೆ ಅಂದರೆ ನಮ್ಮಪ್ಪ ಮಾಡಿದ್ರು. ಅವ್ರಿಗೂ ಎಲ್ಲ ಹೆಂಗೆ ಮಾಡಬೇಕು ಏನು ಎತ್ತ ಅಂತ ಹೇಳ್ಕೊಟ್ಟು ಅವರು ಎಲ್ಲ ಶಾಸ್ತ್ರಗಳನ್ನ ಮಾಡಿದ್ರು. ಸ್ವಲ್ಪ ಎಮೋಷ್ನಲ್ ಸೈಡ್ ಅಂತಲೇ ಹೇಳ್ಬೋದು ಈ ಒಂದು ಪಾರ್ಟು.
ಸರ್, ಇಲ್ಲಿ ನೋಡಿ ಹಂಗೆ. ಹಾಂ.
ಎಷ್ಟು ನಿಮಿಷ ಮಾಡ್ತಿದ್ದೀರಿ? ಕಟ್ ಮಾಡಿ ಕಟ್ ಮಾಡಿ.
ಇಲ್ಲಿ ನೋಡಿ ಹಂಗೆ.
ಇಲ್ಲ, ಒಂದೇ ಸರ್. ಪಾಪ ಮೆಮೊರೀಸ್.
ಬಿಡಿ, ಯಾಕೆ ತಲೆ ಕೆಡಿಸ್ಕೊತೀರಾ? ಈಗ ಹಿಂದಿನ ಒಂದು ವಾರ ಟೈಮ್ ಕೇಳೋರಲ್ಲ, ಒಂದು ವಾರ ಇದು ಮಾಡೋಣ.
ಬೆಳಕು ಕಡಿಮೆ ಆಗಲಿಲ್ಲ.
ಇಲ್ಲ, ಫ್ಲಾಶ್ ಇದೆ. ಸರಿ ಅಪ್ಪ, ಮಾಡ್ತೀನಿ.
ಬಾರಮ್ಮ.
ಹಾಂ, ಹಾಕ್ತೀನಿ ಹಾಕ್ತೀನಿ.
ಇಲ್ಲ, ಅರೇಂಜ್ ಆಯ್ತಾ?
ಮಾಡ್ತಾವ್ರೆ, ಎಲ್ಲ ಅರೇಂಜ್ ಆಯ್ತು. ಒಬ್ರು ಮಿಸ್ ಆಗೋಯ್ತು.
ಏನು?
ಬಳೆ ಹಾಕೊಂಡೊಂದು.
ಎಲ್ಲ ಯಾಕಾರ?
ಎಲ್ಲ ಎತ್ತವ್ರು.
ಅವರೆಲ್ಲ
ಹೇಳಿದ್ದೀನಿ, ಇಬ್ರು ನಾಟಕ ಆಡ್ಬಿಟ್ಟವ್ರೆ. ನಾನೇ ಎತ್ಬಿಡ್ತೀನಿ ಅಷ್ಟೇ, ಏನು ಮಾಡೋದು? ಹುಡ್ಕಿ ಅಂತ ಹುಡ್ಕೊಂಡು ಕರ್ಕೊಂಬನ್ನಿ.
ಇವ್ರಿಗೆ ಕಾಂಟ್ಯಾಕ್ಟ್ ಇರ್ತದೆ.
ಅದೇ ಹೇಳ್ತಾ ಇದ್ದೀನಿ, ಕರ್ಕೊಂಬನ್ನಿ.
ಒಂದೊಂದು ನಾಲ್ಕು ಬಳೆ ಹಾಕಿ.
ಮೇಡಮ್, ಹಂಗೆ ಇಲ್ಲಿ ನೋಡಿ.
ಎಲ್ಲಪ್ಪ?
ಮೇಡಮ್, ಹಂಗೆ ಇಲ್ಲಿ ನೋಡಿ.
ಇದು ಸ್ವೀಟ್ ಮುಟ್ಸಿಲ್ಲ ಅವ್ರು ನೋಡಿ, ಬಾಳೆ ಮುಟ್ಸೋದು ಈ ಕಡೆ.
ಒಂಚೂರು ಹಂಗೆ ಸೈಡ್.
ಎತ್ತು ಕೊಡು ರತ್ನ.
ಫೋಟೋ ತೆಗಿತಾರೆ, ಕೊಡ್ತೀನಿ.
ಅಣ್ಣ ಹಂಗೆ ಇಲ್ಲಿ ನೋಡಿ.
ಆಯ್ತಾಯ್ತು, ಅಕ್ಷತೆ ಹಾಕ್ಬಿಟ್ಟು ಈಗ ಟವಲ್ ಕೊಡಿ.
ಒಂದೇ ನಿಮಿಷ, ಒಂದೇ ನಿಮಿಷ ಆಂಟಿ, ಒಂದು ಸ್ವಲ್ಪ ಇಲ್ಲಿ ನೋಡಿ ಮೇಡಮ್.
ಹೋಗಿ ಬನ್ನಿ ಬನ್ನಿ, ಫೋಟೋ ತೆಗಿಸ್ಕೊಳಕ್ಕೆ.
ಕ್ಯಾಮ್ರಾಮನ್ ನಾನೇನಾರ
ಯಾರ್ಯಾರು ಫೋಟೋ ತೆಗಿಸ್ಕೊಳ್ಳೋದು ತೆಗಿಸ್ಕೊಬಿಡಿ.
ಕತ್ಲೆ ಇಲ್ಲ, ಫ್ಲ್ಯಾಶ್ ಇದೆಯಾ? ಈ ಕ್ಯಾಮ್ರಾ ಇದೆ, ಫೋನ್ ಹಾಕೊಂಡು ಇನ್ನೊಬ್ರು ಹಾಕೊಳ್ಳೋದು ತೊಂದರೆ ಇಲ್ಲ.
ಅನಿಲ ಹೋದ್ನಂತಲ್ಲ ಸ್ಟೇಷನ್.
ಇಲ್ಲಿ ಇವಾಗ ಶಾಸ್ತ್ರಗಳೆಲ್ಲ ಮಾಡಾದಮೇಲೆ ಮಡಲು ತುಂಬಿಟ್ಟು ಆರತಿ ತೆಗಿತಾ ಇರೋದು.
ಒಂದ್ಸಲ ಹಿಂಗೆ ಮಾಡಿದ್ದಕ್ಕೆ ಹಿಂಗೆಲ್ಲ ಮಾಡ್ಕೊಂಡು ಮಾಡ್ತಾರೆ. ಮಿಸ್ ಬಿದ್ದಿದ್ದು ಕೇಳ್ಕೊಂಡು ಅಲ್ಲೇ
ಮಂಜನ್ಗೆ ಮಂಜ ಮಂಜ. ಹಂಗೆ ಇಟ್ಕೊಳಪ್ಪ, 3000 ರೂಪಾಯಿ ಹಾಕಪ್ಪ ಬೇಗ. ಆಳ್ಗೊಂದೊಂದು 1000 ರೂಪಾಯಿ ಬೇಗ ಕೊಡಪ್ಪ.
ಮಂಜಿನ ಕೈಲಿ ಹಾಕ್ಸ್ಕೊಳ್ರಿ. ಒಳಗವನ್ನೆಲ್ಲ ಮಂಜಿನ ಕೈಲಿ ಹಾಕ್ಸ್ಕೊಳ್ರಿ.
ಮಂಜ, ಬೇಗ 3000 ರೂಪಾಯಿ ಪ್ಲೀಸ್.
ಇರಿ ಇರಿ, ಕಾಲಾಗದೆಲ್ಲ ತೆಗಿತಾರೆ.
ಅವ್ರ ಜೊತೆ ಹಾಕ್ಸ್ಕೊಂಡು ಒಳಗೆ ಬರ್ಬೇಕು.
ಆಚೆ ಹೋಗ್ತೀನಿ ರೀ ನಾನು ಫಸ್ಟ್.
ಮನೆಗೆ ಬಲ್ಗಾಲ ಹಾಕೊಂಡು ನಮ್ಮ ಮನೆಗೆ ಹೋಗಿ ಸೋಫಾ ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬಿಡು ಮಗ ಸಾಕು.
ಸೊ ರಾಹುಗಾಲ ಹತ್ರ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು ಮಡ್ಲೆಲ್ಲ ತುಂಬಿಟ್ಟು ನಾನು ಓನರ್ ಆಂಟಿ ಮನೆಗೆ ಹೋಗಿ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಈಚೆ ಬಂದಿದ್ದು. ಆ್ಯಂಡ್ ಅದಾದಮೇಲೆ ಡೈರೆಕ್ಟ್ ಮನೆ ಒಳಗೆ ಹೋಗಬಾರ್ದು ಅಂತಂದ್ಬಿಟ್ಟು ಊಟ ಮುಗಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಊಟನ ಮಾಡಿಕೊಂಡು ಹೋಗ್ತಾ ಇರೋದು. ಸೊ ಊಟನೂ ಕೂಡ ಎಲ್ಲನೂ ಚೆನ್ನಾಗಿ ಇತ್ತು. ನನಗಂತೂ ಸಖತ್ ಇಷ್ಟ ಆಗ್ತಿತ್ತು. ಫಸ್ಟೇ ನನಗೆ ಬಾಳೆ ಎಲೆ ಊಟ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಆ್ಯಂಡ್ ನಮ್ಮದೇ ಸೀಮಂತದ ಊಟ ಮಾಡಿ ತುಂಬಾ ಖುಷಿ ಆಯಿತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಏನೇನು ಮಾಡಿಸಿದ್ವಿ ಏನು ಎತ್ತ ಅಂತ ಅಂದ್ಬಿಟ್ಟು. ಸುಮಾರು ಜನ ವೀಡಿಯೋನಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಆ್ಯಂಡ್ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ ಆಯಿತು ಅಷ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಫೈನಲಿ ಊಟ ಎಲ್ಲ ಆದಮೇಲೆ ನಮ್ಮ ಝೂಝು ಜೊತೆನೂ ಒಂದು ಹಾಗೆ ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅವಳ ಜೊತೆನೂ ವೀಡಿಯೋಸು ಫೋಟೋಸು ಮಾಡ್ಕೊಂಡ್ವಿ. ಅವಳನ್ನ ಹೇಗೆ ಮರೆಯೋಕ್ಕಾಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಅವಳನ್ನೂ ಫೋಟೋನಲ್ಲಿ ಸಾರಿ ಫೋಟೋನ ತೆಗೆಸ್ಕೊಂಡ್ವಿ ನಾವು.
ಜುಜು, no no
ಸೊ ಸುಮಾರು ಜನ ವೀಡಿಯೋನಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಜನ ಲೇಟಾಗಿ ಬಂದರು, ಅದಕ್ಕೋಸ್ಕರ. ಇವಾಗ ನಾನು ಫೋಟೋಸ್ನ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ, ಯಾರ್ಯಾರು ಬಂದಿದ್ದರು ಏನು ಎತ್ತ ಅಂತ ಅಂದ್ಬಿಟ್ಟು. ನೀವಿಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ನಮ್ಮ ಮನೆಯ ಫಸ್ಟ್ ಫಂಕ್ಷನ್ ಆಗಿರೋದ್ರಿಂದ ಸೊ ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡ್ವಿ. ಸೊ ಸಿಂಪಲ್ಲಾಗಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ತುಂಬಾ ಖುಷಿ ಇದೆ. ಆ್ಯಂಡ್ ಆ್ಯಕ್ಚುಲಿ ಸೀಮಂತ ಬೇಡ, ಮಾಡ್ಕೊಳೋದು ಬೇಡ ಅಂತಲೇ ಇದ್ದಿದ್ದು. ಸೊ ಸಡನ್ನಾಗಿ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಅರೇಂಜ್ಮೆಂಟ್ಸು ಎಲ್ಲ ಮಾಡ್ಕೊಂಡಿದ್ದು. ಸೊ ನನಗಂತೂ ಲೈಕ್ ತುಂಬಾ ಖುಷಿ ಇದೆ. ಸೊ ನೀವೇ ನೋಡ್ಬೋದು ಆ್ಯಂಡ್ ನಿಮ್ಮ ಒಪಿನಿಯನ್ನ ತಿಳಿಸಿ ಅಂತಲೂ ಕೂಡ ನಾನು ಹೇಳ್ತೀನಿ. ಆ್ಯಂಡ್ ಇದು ಬಂದು ಊಟದ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ವಿ ಈಚೆಗಡೆ. ಸೊ ಇದನ್ನು ಕೂಡ ನಾವು ವೀಡಿಯೋ ಯಾವುದೇ ರೀತಿ ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ, ಬರೀ ಫೋಟೋಸ್ ಮಾತ್ರ ಇಟ್ಕೊಂಡಿದ್ದಿದ್ದು. ಆ್ಯಂಡ್ ವೀಡಿಯೋಗ್ರಫಿ ಎಲ್ಲ ಏನೂ ಮಾಡಿಸಿರಲಿಲ್ಲ, ಜಸ್ಟ್ ಫೋಟೋಸ್ ಮಾತ್ರ ಇಡಿಸ್ಕೊಂಡಿದ್ದಿದ್ದು. ಆಲ್ಮೋಸ್ಟ್ ನಾವು ಗೊತ್ತಿರೋರಿಗೆ ಮಾತ್ರ ಹೇಳಿದ್ವಿ ಸ್ವಲ್ಪ ಜನಕ್ಕೆ. ಸೊ ಮುಂದೆ ಫ್ಯೂಚರಲ್ಲಿ ದೊಡ್ಡದಾಗಿ ಏನಾದ್ರು ಫಂಕ್ಷನ್ ಮಾಡಿದಾಗ ಎಲ್ಲರಿಗೂ ಹೇಳೋಣ ಅಂತ ಅಂದ್ಬಿಟ್ಟು ಬರೀ ಸಿಂಪಲ್ಲಾಗಿ ಹೇಳಿ ಮುಗಿಸಿದ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ನನ್ನ ಶ್ರೀಮಂತದ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.